ಸ್ವಾಮಿ ವಿವೇಕಾನಂದ ಮಹಾನ್ ದೇಶಭಕ್ತ ನಾಯಕ ಮತ್ತು ಭಾರತೀಯ ಸನ್ಯಾಸಿ. ಸ್ವಾಮಿ ವಿವೇಕಾನಂದರು ಹತ್ತೊಂಬತ್ತನೇ ಶತಮಾನದ ಭಾರತೀಯ ಅತೀಂದ್ರಿಯ ರಾಮಕೃಷ್ಣ ಪರಮಹಂಸರ ಮುಖ್ಯ ಶಿಷ್ಯರಾಗಿದ್ದರು. ಸ್ವಾಮಿ ವಿವೇಕಾನಂದರು ಅಂತಾರಾಷ್ಟ್ರೀಯ ವೇದಿಕೆಯಲ್ಲಿ ಭಾರತವನ್ನು ಪ್ರತಿನಿಧಿಸಿ ಜಾಗತಿಕ ಪ್ರೇಕ್ಷಕರ ಹೃದಯವನ್ನು ಗೆದ್ದ ಮಹಾನ್ ನಾಯಕ ಮತ್ತು ತತ್ವಜ್ಞಾನಿ. ಅವರ ಬೋಧನೆಗಳು ಮತ್ತು ತತ್ವಶಾಸ್ತ್ರವು ಭಾರತೀಯ ಯುವಕರಿಗೆ ಮಾರ್ಗದರ್ಶಕ ಬೆಳಕು. ವಿಷಯ ವಿವರಣೆ. ಸ್ವಾಮಿ ವಿವೇಕಾನಂದರು ಜನವರಿ ಹನ್ನೆರಡು, ಒಂದು ಸಾವಿರ ಎಂಟುನೂರ ಅರವತ್ಮೂರರಂದು ಕಲ್ಕತ್ತಾದಲ್ಲಿ ವಿಶ್ವನಾಥ ದತ್ತ ಮತ್ತು ಭುವನೇಶ್ವರಿ ದೇವಿಯ ಎಂಟನೇ ಮಗನಾಗಿ ಜನಿಸಿದರು. ಅವರ ಬಾಲ್ಯದ ಹೆಸರು ನರೇಂದ್ರನಾಥ ದತ್ತ. ಅವರ ತಂದೆ ಕಲ್ಕತ್ತಾ ಹೈಕೋರ್ಟ್ನಲ್ಲಿ ಯಶಸ್ವಿ ವಕೀಲರಾಗಿದ್ದರು. ನರೇಂದ್ರನಾಥ್ ಸಂಗೀತ, ಜಿಮ್ನಾಸ್ಟಿಕ್ಸ್ ಮತ್ತು ವಿಜ್ಞಾನದಲ್ಲಿ ಸಕ್ರಿಯರಾಗಿದ್ದರು. ಅವರು ಕಲ್ಕತ್ತಾ ವಿಶ್ವವಿದ್ಯಾನಿಲಯದಿಂದ ಪದವಿ ಪಡೆದರು. ಇತಿಹಾಸ ಮತ್ತು ಪಾಶ್ಚಿಮಾತ್ಯ ತತ್ವಶಾಸ್ತ್ರ ಸೇರಿದಂತೆ ವಿವಿಧ ವಿಷಯಗಳ ಬಗ್ಗೆ ಜ್ಞಾನವನ್ನು ಪಡೆದರು. ಮೊದಲಿನಿಂದಲೂ ಅವರು ಯೋಗದ ಮನೋಧರ್ಮದಿಂದ ಪ್ರಭಾವಿತರಾಗಿದ್ದರು ಮತ್ತು ಧ್ಯಾನವನ್ನು ಅಭ್ಯಾಸ ಮಾಡಿದರು. ಸ್ವಾಮಿ ವಿವೇಕಾನಂದರು ಚಿಕ್ಕಂದಿನಿಂದಲೂ ದೇವರ ಬಗ್ಗೆ ತಿಳಿದುಕೊಳ್ಳಲು ಉತ್ಸುಕರಾಗಿದ್ದರು. ಒಮ್ಮೆ ಅವರು ಆಧ್ಯಾತ್ಮಿಕ ಬಿಕ್ಕಟ್ಟಿನಿಂದ ಬಳಲುತ್ತಿದ್ದಾಗ ಶ್ರೀರಾಮಕೃಷ್ಣ ಪರಮಹಂಸರನ್ನು ಭೇಟಿಯಾಗಿ ನೀವು ದೇವರನ್ನು ನೋಡಿದ್ದೀರಾ ಎಂದು ಕೇಳಿದರು. ಶ್ರೀರಾಮಕೃಷ್ಣರು ಉತ್ತರಿಸಿದರು, ಹೌದು, ನಾನು ಹೊಂದಿದ್ದೇನೆ. ನಾನು ಅವನನ್ನು ನಿಮ್ಮಂತೆಯೇ ಸ್ಪಷ್ಟವಾಗಿ ನೋಡುತ್ತೇನೆ, ಬಹಳ ತೀವ್ರವಾದ ಅರ್ಥದಲ್ಲಿ ಮಾತ್ರ. ಅವರ ದೈವಿಕ ಆಧ್ಯಾತ್ಮಿಕತೆಯಿಂದ ಪ್ರಭಾವಿತರಾದ ವಿವೇಕಾನಂದರು ಶ್ರೀರಾಮಕೃಷ್ಣರ ಮಹಾನ್ ಅನುಯಾಯಿಗಳಲ್ಲಿ ಒಬ್ಬರಾದರು ಮತ್ತು ಅವರ ಬೋಧನೆಗಳನ್ನು ಅನುಸರಿಸಲು ಪ್ರಾರಂಭಿಸಿದರು. ಅವರ ತಾಯಿ ಧರ್ಮನಿಷ್ಠ ಮಹಿಳೆಯಾಗಿದ್ದು, ಬಾಲ್ಯದಿಂದಲೂ ನರೇಂದ್ರನಾಥ್ ಅವರ ಪಾತ್ರವನ್ನು ರೂಪಿಸುವಲ್ಲಿ ಪ್ರಭಾವ ಬೀರಿದರು. ಮೊದಲಿಗೆ ಅವಳು ವಿವೇಕಾನಂದರಿಗೆ ಇಂಗ್ಲಿಷ್ ಪಾಠವನ್ನು ಕಲಿಸಿದಳು, ನಂತರ ಅವನಿಗೆ ಬಂಗಾಳಿ ವರ್ಣಮಾಲೆಯನ್ನು ಪರಿಚಯಿಸಿದಳು. ಆರಂಭಿಕ ಜೀವನ. ಸ್ವಾಮಿ ವಿವೇಕಾನಂದರು ಕಲ್ಕತ್ತಾದಲ್ಲಿ ಜನರಲ್ ಅಸೆಂಬ್ಲಿಯ ಸಂಸ್ಥೆಯನ್ನು ಸೇರಿದರು. ಅಲ್ಲಿ ಅವರು ಬಿಎ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿ ಕಾನೂನು ಶಾಲೆಗೆ ಸೇರಿದರು. ಅವರ ತಂದೆಯ ಮರಣದ ನಂತರ ಅವರ ಕುಟುಂಬದ ಆರ್ಥಿಕ ಪರಿಸ್ಥಿತಿಯು ಪ್ರಾಸಿಕ್ಯೂಷನ್ ಅನ್ನು ಮುಂದುವರಿಸಲು ಅವಕಾಶ ನೀಡಲಿಲ್ಲ. ವಿವೇಕಾನಂದರು ಉತ್ತಮ ಗಾಯಕರಾಗಿದ್ದರು. ಒಮ್ಮೆ ರಾಮಕೃಷ್ಣ ಪರಮಹಂಸರು ನರೇಂದ್ರನಾಥನು ಭಕ್ತಿಯಿಂದ ಭಜನೆ ಮಾಡುವುದನ್ನು ಕೇಳಿದ್ದರು. ಅವರು ಕಾಳಿ ದೇವಸ್ಥಾನದಲ್ಲಿ ಅರ್ಚಕರಾಗಿದ್ದ ದಕ್ಷಿಣೇಶ್ವರಕ್ಕೆ ಬರಲು ಹೇಳಿದರು. ನರೇನ್ ದೇವರನ್ನು ಮುಖಾಮುಖಿ ನೋಡಬೇಕೆಂದು ಬಯಸಿದನು. ಕಾಲಾನಂತರದಲ್ಲಿ ನರೇನ್ ತನ್ನ ಜೀವನದಲ್ಲಿ ಆನಂದದಾಯಕವಾದ ದೈವಿಕ ಅನುಭವವನ್ನು ಹೊಂದಿದ್ದನು. ಅವರು ಸಂತನ ಅತ್ಯಂತ ಪ್ರಾಮಾಣಿಕ ವಿದ್ಯಾರ್ಥಿಯಾದರು. ಪ್ರತಿಯೊಬ್ಬರಲ್ಲೂ ದೇವರು ನೆಲೆಸಿದ್ದಾನೆ ಎಂದು ಅವರ ಗುರುಗಳು ಕಲಿಸಿದರು. ಆದ್ದರಿಂದ ಮಾನವ ಸೇವೆ ಮಾಡುವ ಮೂಲಕ ದೇವರ ಸೇವೆ ಮಾಡಬಹುದು. ನರೇನ್ ತಮ್ಮ ನಂತರದ ಜೀವನದಲ್ಲಿ ರಾಮಕೃಷ್ಣ ಮಿಷನ್ ಅನ್ನು ಸ್ಥಾಪಿಸಿದರು. ಇದು ಜಾತಿ, ಪ್ರದೇಶ ಮತ್ತು ಧರ್ಮವನ್ನು ಲೆಕ್ಕಿಸದೆ ಬಡವರು ಮತ್ತು ಬಳಲುತ್ತಿರುವವರಿಗಾಗಿ ಸ್ವಯಂ ಸೇವಕ ಕೆಲಸದಲ್ಲಿ ತೊಡಗಿಸಿಕೊಂಡಿದೆ. ನರೇಂದ್ರನಾಥನು ನಂತರ ಸನ್ಯಾಸಿಯಾದಾಗ ಸ್ವಾಮಿ ವಿವೇಕಾನಂದ ಎಂದು ಕರೆಯಲ್ಪಟ್ಟರು.
ಅವರು ಒಂದು ಸಾವಿರ ಎಂಟುನೂರ ತೊಂಬತ್ಮೂರರಲ್ಲಿ ಚಿಕಾಗೋದಲ್ಲಿ ನಡೆದ ವಿಶ್ವಧರ್ಮಗಳ ಸಂಸತ್ತಿನಲ್ಲಿ ಪಾಲ್ಗೊಳ್ಳಲು ಅಮೆರಿಕಕ್ಕೆ ತೆರಳಿದರು. ಸ್ವಾಮಿ ವಿವೇಕಾನಂದರು ತಮ್ಮ ಉಪನ್ಯಾಸದಲ್ಲಿ ದೇವರು ಒಬ್ಬನೇ ಮತ್ತು ವಿವಿಧ ಧರ್ಮಗಳು ಸಮುದ್ರದಲ್ಲಿ ಕೊನೆಗೊಳ್ಳುವ ವಿವಿಧ ನದಿಗಳಂತೆ ಎಂದು ಜಗತ್ತಿಗೆ ವಿವರಿಸಿದರು. ಆದ್ದರಿಂದ ವಿವಿಧ ಧರ್ಮಗಳ ಪ್ರಚಾರಕರಲ್ಲಿ ಅವರು ದೇವರನ್ನು ವಿವಿಧ ರೀತಿಯಲ್ಲಿ ಅಥವಾ ವಿಭಿನ್ನ ನಂಬಿಕೆಗಳೊಂದಿಗೆ ಪೂಜಿಸುತ್ತಾರೆ ಎಂಬ ವಿವಾದಗಳು ಇರಬಾರದು. ಸ್ವಾಮಿ ವಿವೇಕಾನಂದರ ದರ್ಶನವನ್ನು ಬಹಳ ಮೆಚ್ಚುಗೆಯಿಂದ ಸ್ವೀಕರಿಸಲಾಯಿತು ಮತ್ತು ಅನೇಕ ಅಮೆರಿಕನ್ ಪುರುಷರು ಮತ್ತು ಮಹಿಳೆಯರು ಅವರ ಅನುಯಾಯಿಗಳಾದರು. ಅವರು ರಾಮಕೃಷ್ಣ ಮಿಷನ್ಗೆ ಸೇರಿದರು. ಸ್ವಾಮಿ ವಿವೇಕಾನಂದರು ತಮ್ಮ ದಿಟ್ಟ ಬರಹಗಳಲ್ಲಿ ರಾಷ್ಟ್ರೀಯತೆಯ ಸಾರವನ್ನು ಕುರಿತು ಭಾಷಣ ಮಾಡಿದರು. ಅವರು ಭಾರತವನ್ನು ಕುರಿತು ರಚಿಸಿದ್ದಾರೆ, ನಮ್ಮ ತಾಯ್ನಾಡು ತತ್ವಶಾಸ್ತ್ರ ಮತ್ತು ಧರ್ಮದ ರಾಷ್ಟ್ರ, ಆಧ್ಯಾತ್ಮಿಕ ದೈತ್ಯರ ಜನ್ಮಸ್ಥಳ, ತ್ಯಜಿಸುವ ದೇಶ, ಎಲ್ಲಿ ಮತ್ತು ಎಲ್ಲೆಲ್ಲಿ ಮೊದಲಿನಿಂದಲೂ ಆಧುನಿಕ ಕಾಲದವರೆಗೆ ಜೀವನದ ಅತ್ಯುನ್ನತ ಆದರ್ಶಗಳು ಮನುಷ್ಯನಿಗೆ ತೆರೆದಿರುತ್ತವೆ. ವಿವೇಕಾನಂದರ ಯಶಸ್ಸು ಮಿಷನ್ನಲ್ಲಿ ಬದಲಾವಣೆಗೆ ಕಾರಣವಾಯಿತು. ಅವುಗಳೆಂದರೆ ಪಶ್ಚಿಮದಲ್ಲಿ ವೇದಾಂತ ಕೇಂದ್ರಗಳ ಸ್ಥಾಪನೆ. ವಿವೇಕಾನಂದರು ಸಾಂಪ್ರದಾಯಿಕ ಹಿಂದೂ ವಿಚಾರಗಳು ಮತ್ತು ಧಾರ್ಮಿಕತೆಯನ್ನು ಅದರ ಪಾಶ್ಚಿಮಾತ್ಯ ಸ್ವೀಕರಿಸುವವರ ಅಗತ್ಯತೆಗಳು ಮತ್ತು ತಿಳುವಳಿಕೆಗೆ ಅಳವಡಿಸಿಕೊಂಡರು. ಅವರು ವಿಶೇಷವಾಗಿ ಆಕರ್ಷಿತರಾದರು ಮತ್ತು ಪಾಶ್ಚಾತ್ಯ ನಿಗೂಢ ಸಂಪ್ರದಾಯಗಳು ಮತ್ತು ಟ್ರಾನ್ಸೆಂಡೆಂಟಲಿಸಂ ಮತ್ತು ಹೊಸ ಚಿಂತನೆಯಂತಹ ಚಳುವಳಿಗಳಿಂದ ತಿಳಿದಿದ್ದರು. ಹಿಂದೂ ಧಾರ್ಮಿಕತೆಯ ಅವರ ರೂಪಾಂತರದಲ್ಲಿ ಅತ್ಯಗತ್ಯ ಅಂಶವೆಂದರೆ ನಾಲ್ಕು ಯೋಗಿಗಳು. ಇದು ದೈವಿಕ ಶಕ್ತಿಯನ್ನು ಅರಿತುಕೊಳ್ಳಲು ಪ್ರಾಯೋಗಿಕ ಮಾರ್ಗಗಳನ್ನು ನೀಡುತ್ತದೆ. ಅವರ ರಾಜಯೋಗ ಎಂಬ ಪುಸ್ತಕವನ್ನು ಪ್ರಕಟಿಸಲಾಯಿತು, ಅದು ಅಪಾರ ಜನಪ್ರಿಯತೆಯನ್ನು ಗಳಿಸಿತು. ಇದು ಯೋಗದ ಪಾಶ್ಚಿಮಾತ್ಯ ತಿಳುವಳಿಕೆಯ ಮೇಲೆ ಗಮನಾರ್ಹ ಪರಿಣಾಮ ಬೀರಿತು. ಎಲಿಜಬೆತ್ ಟಿ ಮಿಚೆಲಿಸ್ ಪ್ರಕಾರ ಆಧುನಿಕ ಯೋಗದ ಆರಂಭವನ್ನು ಗುರುತಿಸುತ್ತದೆ. ಸ್ವಾಮಿ ವಿವೇಕಾನಂದ ವಿಶ್ವವ್ಯಾಪಿ ಭಕ್ತರು ಮತ್ತು ಅನುಯಾಯಿಗಳು ಯುರೋಪ್ ಮತ್ತು ಯುಎಸ್ನಲ್ಲಿ ಸ್ವಾಮಿ ವಿವೇಕಾನಂದರನ್ನು ಆಕರ್ಷಿಸಿದರು. ವಿವೇಕಾನಂದರು ಅಮೆರಿಕಾದಲ್ಲಿದ್ದಾಗ ವೇದಾಂತ ವಿದ್ಯಾರ್ಥಿಗಳಿಗೆ ಹಿಮ್ಮೆಟ್ಟುವಿಕೆಯನ್ನು ಆಯೋಜಿಸಲು ಕ್ಯಾಲಿಫೋರ್ನಿಯಾದ ಸ್ಯಾನ್ ಜೋಸ್ನ ಆಗ್ನೇಯ ಪರ್ವತಗಳಲ್ಲಿ ಭೂಮಿಯನ್ನು ಪಡೆದರು. ಅದನ್ನು ಶಾಂತಿ ಹಿಮ್ಮೆಟ್ಟುವಿಕೆ ಅಥವಾ ಶಾಂತಿ ಆಶ್ರಮ ಎಂದು ಕರೆದರು. ವಿವೇಕಾನಂದ ಮಂತ್ರವು ಡೆಟ್ರಾಯಿಟ್ನಿಂದ ಕ್ರಿಸ್ಟಿನಾ ಗ್ರೀನ್ಸೈಡ್ ಅನ್ನು ಪ್ರಾರಂಭಿಸಿತು ಮತ್ತು ಅವರು ಸಿಸ್ಟರ್ ಕ್ರಿಸ್ಟಿನ್ ಆದರು ಮತ್ತು ನಿಕಟ ತಂದೆ ಮಗಳ ಸಂಬಂಧವನ್ನು ಸ್ಥಾಪಿಸಿದರು. ಪಶ್ಚಿಮದಿಂದ ಸ್ವಾಮಿ ವಿವೇಕಾನಂದರು ತಮ್ಮ ಕೆಲಸವನ್ನು ಭಾರತದಲ್ಲಿ ಹರಡಿದರು. ಅವರು ತಮ್ಮ ಅನುಯಾಯಿಗಳೊಂದಿಗೆ ನಿಯಮಿತವಾಗಿ ಪತ್ರವ್ಯವಹಾರ ನಡೆಸಿದರು, ಸಲಹೆ ಮತ್ತು ಆರ್ಥಿಕ ಬೆಂಬಲವನ್ನು ನೀಡಿದರು. ಅವರ ಆ ಕಾಲದ ಪತ್ರಗಳು ಅವರ ಸಮಾಜ ಸೇವಾ ಅಭಿಯಾನವನ್ನು ಪ್ರತಿಬಿಂಬಿಸುತ್ತವೆ ಮತ್ತು ಬಲವಾದ ಪದಗಳಾಗಿವೆ. ಅವರು ಅಖಂಡಾನಂದವನ್ನು ಬರೆದರು. ಒಂದು ಸಾವಿರ ಎಂಟುನೂರ ತೊಂಬತ್ತೈದರಲ್ಲಿ ಸ್ವಾಮಿ ವಿವೇಕಾನಂದರು ವೇದಾಂತವನ್ನು ಕಲಿಸಲು ಬ್ರಹ್ಮವಾದಿನ್ ಪತ್ರಿಕೆಯನ್ನು ಸ್ಥಾಪಿಸಿದರು. ನಂತರ ಅವರ ಮೊದಲ ಆರು ಅಧ್ಯಾಯಗಳಾದ the imitation of ಕ್ರೈಸ್ಟ್ನ ಅನುವಾದವನ್ನು ಒಂದು ಸಾವಿರ ಎಂಟುನೂರ ಎಂಬತ್ತೊಂಬತ್ತರಲ್ಲಿ ಬ್ರಹ್ಮವಾದಿನ್ನಲ್ಲಿ ಪ್ರಕಟಿಸಲಾಯಿತು.
ಸ್ವಾಮಿ ವಿವೇಕಾನಂದರು ಡಿಸೆಂಬರ್ ಹದಿನಾರು, ಒಂದು ಸಾವಿರ ಎಂಟುನೂರ ತೊಂಬತ್ತಾರರಂದು ತಮ್ಮ ವಿದ್ಯಾರ್ಥಿಗಳು ಕ್ಯಾಪ್ಟನ್ ಶ್ರೀಮತಿ ಸೆವಿಯರ್ ಮತ್ತು ಜೆಜೆ ಗುಡ್ವಿನ್ ಅವರೊಂದಿಗೆ ಇಂಗ್ಲೆಂಡ್ನಿಂದ ಭಾರತಕ್ಕೆ ಮರಳಿದರು. ಮಾರ್ಗದಲ್ಲಿ ಅವರು ಫ್ರಾನ್ಸ್ ಮತ್ತು ಇಟಲಿಗೆ ಭೇಟಿ ನೀಡಿದರು ಮತ್ತು ಡಿಸೆಂಬರ್ ಮೂವತ್ತು, ಒಂದು ಸಾವಿರ ಎಂಟುನೂರ ತೊಂಬತ್ತಾರರಂದು ನೇಪಲ್ಸ್ನಿಂದ ಭಾರತಕ್ಕೆ ನೌಕಾಯಾನ ಮಾಡಿದರು. ಉಪಸಂಹಾರ. ಸ್ವಾಮಿ ವಿವೇಕಾನಂದರ ಮೆದುಳಿನ ರಕ್ತನಾಳದಲ್ಲಿ ಬಿರುಕು ಉಂಟಾಗಿ ಅವರು ನಾಲ್ಕು ಜುಲೈ ಒಂದು ಸಾವಿರ ಒಂಬೈನೂರ ಎರಡರಂದು ಬೇಲೂರಿನಲ್ಲಿ ನಿಧನರಾದರು. ಅವರ ಆಲೋಚನೆಗಳು ಯಾವಾಗಲೂ ಜನರಿಗೆ ಸ್ಫೂರ್ತಿ ನೀಡುತ್ತವೆ ಮತ್ತು ಭವಿಷ್ಯದ ಪೀಳಿಗೆಗೆ ಯಾವಾಗಲೂ ಶಕ್ತಿಯ ಮೂಲವಾಗಿರುತ್ತದೆ.